Hello guys, welcome to my YouTube channel. ನಾನಿವತ್ತು ape ಗಾಡಿ ಓಡಿಸ್ತಾ ಇದ್ದೀನಿ, ಆದರೆ ಯಾವ ಥರ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ. ನಾನು ಇವತ್ತೇ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು ಆ ಗಾಡಿನ. ಆಟೋ ಯಾವತ್ತೂ ಓಡಿಸಿಲ್ಲ,
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ. ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಅದಕ್ಕೋಸ್ಕರ ಇವತ್ತು ನಾನು ಓಡಿಸ್ತಾ ಇದ್ದೀನಿ. ನನಗೊಂದು ಚಾನ್ಸ್ ಸಿಕ್ಕಿದೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
Congratulation brother, congratulation.
ಓಡಿಸ್ತಾ ಇರೋದು ಅದು ape ಗಾಡಿ ಆಟೋ. ನೋಡೋಣ ಹೆಂಗಿದೆ ಅಂತ ಟ್ರೈ ಮಾಡ್ತೀನಿ.
ನೀವು ಹಾಕೊಂಡು ಏನ್ ಶಾಡೋದು?
ಇದೇ ಫಸ್ಟ್ ಟೈಮ್ ತೆಗಿ, ನಾವು ವಿಡಿಯೋ ತೆಗಿಯೋದು.
ಹೊಡೆಯಲ್ಲ ಒಳೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ವಿಡಿಯೋ ಮಾಡ್ತೇನೆ.
ಇದೇ ಫಸ್ಟ್ ಟೈಮ್ ಓಡಿಸ್ತಾ ಇರೋದು, ಗೊತ್ತಿಲ್ಲ ಹೆಂಗ್ ಓಡಿಸ್ತೀನಿ ಅಂತ.
ಅಷ್ಟೇ.
ಮಾತ್ರ ಫುಲ್ಲು ಇದು ಇದೆ, ಏನೋ ಹೊಡೆದಕ್ಕೆ ಬರಲ್ಲ.
ಇಲ್ಲ ಇಲ್ಲ, ಹೊಡೆಯಲ್ಲಮ್ಮ.
ಹೊಡೆಯಲ್ಲ. ಅಪ್ಪೆ ಗಾಡಿ ಓಡಿಸ್ ಬಂದೆ, ನಿಮಗೆ ವಿಡಿಯೋದಲ್ಲಿ ನೋಡಿದ್ರಿ. ತುಂಬ ಚೆನ್ನಾಗಿತ್ತು, ಗ್ರೇಟ್ ಎಕ್ಸ್ಪೀರಿಯನ್ಸ್. ಇದೇ ಫಸ್ಟ್ ಟೈಮ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು.
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
Thank you.